ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ನಗರದ ಹೊರವಲಯದ ಬಾವಿಯಲ್ಲಿ ಪತ್ರಿ ಬಸವೇಶ್ವರ ದೇವಸ್ಥಾನ ಬೇಡಿದ ವರ ಕೊಡುವ ಕಲ್ಪವೃಕ್ಷವಾಗಿದೆ ಎಂದು ಪಾಪು ಘಸ್ತಿ ಹೇಳಿದರು. ಹುಕ್ಕೇರಿ ನಗರದ ಚಿಕ್ಕೋಡಿ ರಸ್ತೆಗೆ ಹೊಂದಿಕೊಂಡಿರುವ ನಿರ್ಜನ ಪ್ರದೇಶದಲ್ಲಿಯ ಪಾಳು ಬಿದ್ದ ಬಾವಿಯಲ್ಲಿ ಈಶ್ವರಲಿಂಗ ಮತ್ತು ನಂದಿ ವಿಗ್ರಹಗಳು ಪತ್ತೆಯಾಗಿದ್ದು, ಅವುಗಳಿಗೆ ಜಮೀನಿನ ಮಾಲೀಕರು ಮತ್ತು ಸಾರ್ವಜನಿಕರು ಪೂಜೆ ಮಾಡುವುದರೊಂದಿಗೆ ಪ್ರತಿ ವರ್ಷ ಜಾತ್ರೆ ಮಾಡುವ ಮೂಲಕ ಭಕ್ತಿ ಮೆರೆದಿದ್ದಾರೆ. ಈ ಕುರಿತು ಮಾಧ್ಯಮಗಳೊಂದಿಗೆ ಮಾತನಾಡಿದ ರಾಚಯ್ಯ ಕರಗಾವಿ ಮಠ್, ಈ ಬಾವಿಯಲ್ಲಿ ಲಿಂಗ, ನಂದಿ, ಕರೆಮ್ಮ ಮತ್ತು ಸರ್ಪ ದೇವತೆಗಳು ಇದ್ದ ಬಗ್ಗೆ ಪ್ರಾಚೀನ ಕಾಲದ ಕುರುಹುಗಳಿವೆ. ಅವುಗಳಿಗೆ ಪ್ರತಿ ವರ್ಷ ಯುಗಾದಿ ನಂತರ ಭಕ್ತರು ಜಾತ್ರೆ ಮಾಡುತ್ತಾರೆ ಎಂದರು.
ಯುಗಾದಿ ಪಾಡ್ಯ ಆದ ನಂತರ ಎರಡನೇ ಗುರುವಾರ ಜಾತ್ರೆ ಮಾಡ್ತೇವೆ ರೀ. ಈ ಬಸವಣ್ಣ ಪೈಲ ಪೂರ್ವ ಪ್ರಾಚೀನ ಕಾಲದಿಂದ ಇಲ್ಲಿ ಬಸವಣ್ಣ ಲಿಂಗ ಮ್ಯಾಲ ಕರೆವ ಹುತ್ತ ಮತ್ತು ಈರಪ್ಪ ದೇವರು ಅದಾರ ರೀ. ಇದು ಪ್ರತಿ ವರ್ಷ ಎರಡನೇ ಗುರುವಾರ ಉಗಾದಿ ಆದ ನಂತರ ಜಾತ್ರೆ ಮಾಡ್ತೇವೆ. ಇದು ಪ್ರಾಚೀನ ಪುರಾತನ ತತ್ವಶಾಸ್ತ್ರದಲ್ಲಿ ಬರುತ್ತದೆ. ಅಂದಿನಿಂದ ಈ ಗುಡಿಯು ಕಂಗೊಳಿಸುತ್ತದೆ. ಬಸವ ಜಯಂತಿಗೂ ಜಾತ್ರೆಯನ್ನು ಮಾಡುತ್ತೇವೆ. ಸಕಲ ವೈಭವದಿಂದ ನಡೆಯುತ್ತದೆ.
ಇನ್ನೊಬ್ಬ ಭಕ್ತ ಪಾಪು ಘಸ್ತಿ ಮಾತನಾಡಿ, ಬಂದ ಭಕ್ತರ ಬೇಡಿಕೆಗಳನ್ನು ನೆರವೇರಿಸುವ ಕಲ್ಪವೃಕ್ಷವಾದ ಈ ಸ್ಥಳಕ್ಕೆ ಇತಿಹಾಸ ಇದೆ. ನಮಗೂ ಸಹ ಒಳ್ಳೆಯದಾಗಿದೆ. ಆದ್ದರಿಂದ ಪ್ರತಿ ವರ್ಷ ಅನ್ನ ಪ್ರಸಾದ ಸೇವೆ ಮಾಡುತ್ತಾ ಬಂದಿದ್ದೇವೆ ಎಂದರು.
ಚಲೋ ಐತೆ.
ಹ್ಞೂ.
ಬೇಡ್ಕೊಂಡು ಹೋದ್ರಂದ್ರೆ ಅವ್ರಿಗೆ ದೇವ್ರ ಯಶಸ್ವಿ ಆಗಿ.
ನೀವು ಎದ್ರ ಸಲ ಬರದ್ರಿ ಇಲ್ಲಿ?
ನಮಗೆ ಯಶಸ್ವಿ ಆಗೈತೆ ಅಂದ್ಕೂಡ್ಲೆ ನಾವು ಇಲ್ಲಿ ಬರ.
ಅದು ಏನು ಘಟನೆ ಏನು ನಡೆದಿದೆ?
ಘಟನೆ ಅಂದ್ರೆ ನಮ್ಗೆ ಒಂದು ಕಂಡೀಷನ್ ಬಂದಿತ್ತು. ಮತ್ತು ಪೈಲ ಫಸ್ಟ್ ಟೈಮ್ ಬಂದು ನಾವು ಅಷ್ಟೇ ಒಂದು ನಾಲ್ಕೈದು ಜನ ಬಂದು ದೇವ್ರಿಗೆ ಹೋಗ್ತಿದ್ದು.
ಭರವಸೆ ದೇವ್ರು ಐತವ್ರಿ.
ಹೋಗೋದ್ನಾಗ ಒಂದಷ್ಟು ಕಂಡೀಷನ್ ಬಂದು ಸ್ವಲ್ಪ ಅನ್ನ ಪ್ರಸಾದ ಮಾಡಿ ಚಲೋ ಅಂತಂದು ಅಷ್ಟೇ ಒಂದು ನಾಲ್ಕು ಜನಕ್ಕೆ ಉಣಿಸಿದ್ದು. ನಂತರ ಒಂದು ಸ್ವಲ್ಪ ಪಟ್ಟಿ ಮಾಡಿ ಜಾಸ್ತಿ ಜನ ಮಾಡ್ಕೊಂಡು ಬಂದು.
ಈ ಸಂದರ್ಭದಲ್ಲಿ ಸುನೀಲ್ ಝೊಂಡ್, ಸುನೀಲ್ ಶಿಂಧೆ, ಪ್ರಕಾಶ್ ಗುಡ್ಸಿ, ಪಾಪು ಘಸ್ತಿ, ರಂಗಸ್ವಾಮಿ ಸಿಎನ್, ಅಲ್ತಾಫ್ ಇನಾಮದಾರ್, ಮಲ್ಲಿಕಾರ್ಜುನ್ ಬೋಗೋನಿ, ಸುನೀಲ್ ಲಾಳ್ಗೆ ಮೊದಲಾದವರು ಉಪಸ್ಥಿತರಿದ್ದರು. ನಂತರ ಮಹಾಪ್ರಸಾದ ಜರುಗಿತು.
ನಜೀರ್ ಬಾಬಾ.
ನಾ ಇಲ್ಲಿ ನೀರಾಗ ನಿಂತು.
ಗುರುವಾರ. ನೆಕ್ಸ್ಟ್ ಎರಡನೇ ಗುರುವಾರ, ಒಟ್ಟು ಎರಡನೇ ಗುರುವಾರ ರೀ. ಯುಗಾದಿ ಆದ್ಮೇಲೆ ಎರಡನೇ ಗುರುವಾರ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.